ಇದು ದಾಸವಾಳ ಹೆಂಗೆ? ನಮಸ್ಕಾರ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನಿವಾಗ ಕುಂದಾಪುರದ ನೆಹರು ಮೈದಾನದ ಹತ್ರ ಇದ್ದೀನಿ. ಅಲ್ಲಿ ಹಲಸು ಹಾಗೂ ಮಾವಿನ ಕೃಷಿ ಮೇಳ ನಡೀತಾ ಇದೆ. ಹಾಗಾದ್ರೆ ಅಲ್ಲಿ ಯಾವ್ಯಾವ ರೀತಿ ಹಲಸು ಹಾಗೂ ಮಾವಿನ ಸಸಿಗಳು ಬಂದಿದಾವೆ, ಯಾವ್ಯಾವ ರೀತಿ ಡೆಮೋವನ್ನು ತೋರಿಸ್ತಾರೆ ನೋಡ್ಕೊಂಡು ಬರೋಣ. ಇದು ಬೇರೆ ತಂದಿಟ್ಟದ
ಇದು ಅವ್ರ ನರ್ಸರಿ ಅವ್ರದ್ದು. ಎಲ್ಲ ಸೀಡ್ಸ್ ಇತ್ತು, ಎಲ್ಲ ಥರದ ಸೀಡ್ಸ್ ಇತ್ತು, ಗ್ರೋ ಬ್ಯಾಗ್ ಇತ್ತು, ಆರ್ಗ್ಯಾನಿಕ್ ಕಾಂಪೋಸ್ಟ್ ಎಲ್ಲ ಇತ್ತು.
ಎಲ್ಲ ಎಷ್ಟಿದೆ ಒಂದೊಂದು ಪ್ಯಾಕೆಟ್ಗೆ?
ಅದು 20 ರೂಪಾಯಿ ಒಂದು ಪ್ಯಾಕೆಟ್.
20.
ಹೌದು.
ಇದು
ಗ್ರೋ ಬ್ಯಾಗ್ ಎಲ್ಲ ಇದು 100 ರೂಪಾಯಿಗೆ 3, ಇದು 40 ರೂಪಾಯಿ, ಇದು 12 by 12, ಇದು 40 ರೂಪಾಯಿ. ಇದು ಆರ್ಗ್ಯಾನಿಕ್ ಕಾಂಪೋಸ್ಟ್, ಸಾವಯವ ಗೊಬ್ಬರ.
ಇದು ಯಾವ ಯಾವ ರೀತಿ ಗಿಡಕ್ಕೆ ಹಾಕೋದು?
ಎಲ್ಲ ಗಿಡಕ್ಕೆ, ಹೂವಿನ ಗಿಡಗಳಿಗೆ, ತರಕಾರಿ ಗಿಡಗಳಿಗೆ, ಎಲ್ಲದಕ್ಕೂ, ಅಡಿಕೆ, ತೆಂಗು ಯಾವುದಕ್ಕಾದ್ರೂ ಆಗುತ್ತೆ.
ಯಾವ್ದಕ್ಕೆ ಬೇಕಾದ್ರೂ ಹಾಕ್ಬೋದು.
ಕಮರ್ಷಿಯಲ್ ಬೆಳೆಗೆ ಯಾವುದು ದೊಡ್ಡ ದೊಡ್ಡ 40 kg ಮೂಟೆಯಿಂದ 1 kg ಪ್ಯಾಕೆಟ್ವರೆಗಿದೆ. 1 kg packet ಇದೆ, 5 kg packet ಇದೆ, 25 kg bag ಇದೆ.
ನೀವು ಹೀಗೆ ಎಲ್ಲ ಕಡೆನೂ ಕೃಷಿ ಮೇಳ.
ಎಲ್ಲ ಕೃಷಿ ಮೇಳಗಳಲ್ಲಿ, ಹಲಸು ಮೇಳಗಳಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡ್ತೀವಿ. ಅಂದರೆ ಪ್ರಚಾರ ಪ್ಲಸ್ ಸೇಲ್ಸ್.
ನಿಮ್ಮ ಹೆಸರು?
ರಾಜ ಅಂತ, ರಾಜ ಪೂಜಾರಿ.
ನೀವು ಡೆಕೋರೇಷನ್ ಯೂಸ್ ಮಾಡ್ತೀವಿ ನೋಡಿ, ಇದು ಹೈಬ್ರಿಡ್, ಎಲ್ಲಿ ಬೇಕಾದ್ರೂ ಬರುತ್ತೆ ಇದು. ಇದೊಂದು ಹಾಕೊಳ್ಳಿ, ತುಂಬಾ ಚೆನ್ನಾಗಿದೆ.
ಇಲ್ಲಿ ನೋಡಿ ಯಾವ ರೀತಿಯಾದಂತಹ ಗಿಡ ಇದೆ ಅಂತ ತೋರಿಸ್ತಾ ಹೋಗ್ತೀನಿ. ಗುಲಾಬಿ ಗಿಡ ನೋಡಿ ಯಾವ ದಾಸವಾಳ ಗಿಡ, ಆಪಲ್, ಮಾವಿನ ಗಿಡಗಳು ನೋಡಿ, ಕುಸುಮ್, ಕಿತ್ತಳೆ, ಬಗೆ ಬಗೆಯ ನಾನಾ ಬಗೆಯ ಗಿಡಗಳಿದ್ದಾವೆ ಇಲ್ಲಿ. ರೆಡ್ ಡೈಮಂಡ್ ಸೀಬೆ ಅಂತ ಇದೆ, ತೈವಾನ್ ವೈಟ್ ಸೀಬೆ ನೋಡಿ, ಬಗೆ ಬಗೆಯ ಮೋಸಂಬಿ ಹಣ್ಣುಗಳ ಗಿಡಗಳು, ಬೇರಿ ಹಣ್ಣಿನ ಗಿಡ, ಇಂಥ ಒಂದು ಕೃಷಿ ಮೇಳಕ್ಕೆ ನಾನು ಬಂದಿದ್ದು ಇದು ಮೊದಲನೇ ಸಾರಿ ಅಂತ ಹೇಳ್ಬೋದು. ಇಲ್ಲಿ ನೋಡಿ, ನಾನಾ ಬಗೆಯ ಹಲಸಿನ ಗಿಡಗಳನ್ನು ಕಾಣ್ಬೋದು. ಇಲ್ಲಿ ನೋಡಿ, ಹಲಸಿನ ಮೇಳಕ್ಕೆ ಬಂದಿದ್ದೀನಿ. ಇಲ್ಲಿ ನೋಡಿ, ಅಲ್ಲಿ ಬಗೆ ಬಗೆಯ ಹಲಸಿನ ಗಿಡಗಳಿದ್ದಾವೆ ಇಲ್ಲಿ. ಇವ್ರ ಹತ್ರ ಕೇಳುವ. ನಮಸ್ಕಾರ ಅಣ್ಣ, ತಮ್ಮ ಹೆಸರು?
ನಮಸ್ತೆ, ರೋಹಿತ್ ಅಂತ.
ರೋಹಿತ್ ಅಂತ. ನೀವು ಎಲ್ಲಿಂದ ಬಂದಿರೋದು?
ನಾವು ಬಂಟ್ವಾಳ.
ಬಂಟ್ವಾಳ. ಇಲ್ಲಿ ಯಾವ್ಯಾವ ರೀತಿ ಹಲಸಿನ ಗಿಡಗಳು?
ಹಲಸಿನದ್ದು ಎಲ್ಲ ವೆರೈಟಿ ನಮ್ಮಲ್ಲಿ ಉಂಟು. 1 ವರ್ಷದ್ದು, ಮತ್ತು 2 ವರ್ಷದ್ದು, 3 ವರ್ಷದ್ದು ಹೀಗೆಲ್ಲ ಉಂಟು.
ಹಾಂ ಹಾಂ, ಹೌದು.
ಸರ್ವರದ್ದು ಸಹ ಉಂಟು ನಮ್ಮಲ್ಲಿ ಹಲಸು.
ಮಾವಿಲ್ಲಿ
ಮಾವಲ್ಲಿ ಸಹ ಉಂಟು, 1 ವರ್ಷದ್ದು ಉಂಟು, 4 ವರ್ಷದ್ದು, 2 ವರ್ಷದ್ದು.
ಇದರಲ್ಲಿ ಯಾವ್ಯಾವ ಬಗೆಗಳಿದೆ? ಹೌದು.
ಮಾವಲ್ಲಿ ಥೈಲ್ಯಾಂಡ್ ಮಾವು ಉಂಟು, ಆಲ್ ಸೀಸನ್. ಅದು ಸಣ್ಣದ್ರಲ್ಲಿ ಆಗೋದು, ಹೈಟ್ ಹೋಗಲ್ಲ ಜಾಸ್ತಿ ಅದು.
ಹಾಂ ಹಾಂ, ಇದು
ಇನ್ನೊಂದು ಮಲ್ಗೋವಾ, ಸ್ವಲ್ಪ ಹೈಟ್ ಹೋಗುತ್ತೆ.
ಇಲ್ಲಿ ನೋಡಿ, ನೀವೀಗೇನು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಥೈಲ್ಯಾಂಡ್ ಮಾವು ಅಂತ ಹೇಳ್ತಿದ್ದಾರೆ. ಇದು ಜಾಸ್ತಿ ಹೈಟಲ್ಲಿ ಬೆಳೆಯಲ್ಲಂತೆ ನೋಡಿ, ಇವಾಗೆ ಹೂವು ಬಂದಿದೆ ಇವಾಗ.
ಇದು ಮಲ್ಗೋವಾ ಅಂತ, ಇದು ನಿಮಗೆ 3 ವರ್ಷದಲ್ಲಿ ಸ್ವಲ್ಪ ಹೈಟ್ ಹೋಗುತ್ತೆ.
ಮಲ್ಗೋವಾ 3 ವರ್ಷದ ಇದು ಬೆಳೆ. ಹಾಂ
ಇದು ಕಾಟಿಮೋನ್ ಅಂತ, ಸರ್ವ ಋತು ಹಲಸು, ಒಳ್ಳೆ ಟೇಸ್ಟ್ ಉಂಟು, ಜಾಸ್ತಿ ಹೈಟು ಹೋಗಲ್ಲ, ಒಳ್ಳೆ ಟೇಸ್ಟ್ ಉಂಟು, ಒಳ್ಳೆದುಂಟು.
ಹಾಂ ಹಾಂ, ಆಯ್ತು ಹೋಗೋದು. ಎಷ್ಟು ಒಳ್ಳೆ ಉಂಟು.
ಇನ್ನು ಸುವರ್ಣ ರೇಖಾ ಅಂತ ನಿಮಗೆ 4 ವರ್ಷ, 4 ವರ್ಷಕ್ಕೆ ಬರ್ತದೆ.
4 ವರ್ಷಕ್ಕೆ ಬರೋದು ಇದು.
ಇನ್ನು ಬನಾನ
ಇಲ್ಲಿ ನೋಡಿ ಯಾವ ರೀತಿ ಇದೆ ಅಂತ.
Mango ಅಂತ, ಇದು 3 ವರ್ಷ. ಇನ್ನು ವಸ್ತಾರ ಉಂಟು, ವಸ್ತಾರ Mango, ಅದು 3 ವರ್ಷ, ಹೈಟ್ ಹೋಗುತ್ತೆ, ಮೀಡಿಯಮ್ ಹೈಟ್ ಹೋಗುತ್ತೆ.
ಅಷ್ಟ. ಸೊ ಮೀಡಿಯಮ್ ಹೈಟಾ?
ಹಾಂ, ಮತ್ತು ತೋತಾಪುರಿ ಉಂಟು, ತೋತಾಪುರಿ ಸಹ ಅಷ್ಟೇ, ಅದು ಹೈಟ್ ಹೋಗುತ್ತೆ, ಹೈಟ್ ಹೋಗುತ್ತೆ ಅದು.
ಅದು ಎಷ್ಟು ಹೈಟ್ ಬೆಳೆಯುತ್ತೆ? ಹೈಟ್ ಹೋಗಿ. ನೀವು ಎಲ್ಲ ಕಡೆನೂ ಕೃಷಿ ಮೇಳಕ್ಕೆ ಹೋಗ್ತೀರಾ?
ನಾವು ಎಲ್ಲ ಕಡೆ ಹೋಗುತ್ತೇವೆ, ಕೃಷಿ ಮೇಳ, ಹಲಸು ಮೇಳ ಎಲ್ಲ ಮಾಡ್ತೇವೆ.
ಹಾಂ. ಒಂದು ವೇಳೆ ನೀವೇನಾದರೂ ಇಲ್ಲಿ ಕೃಷಿ ಮೇಳದಲ್ಲಿ ಸಿಗ್ಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ನರ್ಸರಿ ಬಂದು ಬಂಟ್ವಾಳದಲ್ಲಿ.
ನಮ್ಮದು ಫಾರ್ಮ್ ಉಂಟು ಬಂಟ್ವಾಳದಲ್ಲಿ, 2 ಕಡೆ ಉಂಟು, ಪುಂಜಾಲಕಟ್ಟೆಯಲ್ಲಿ ಉಂಟು, ಮತ್ತು ದಾಸಗೋಡಿ ಕಲ್ಲಡ್ಕ ಸಹ ಉಂಟು.
ಹಾಂ, ನೀವು ಒಂದು ವೇಳೆ ನಿಮ್ಮ ಏನು ಸಿಗ್ಲಿಲ್ಲಪ್ಪ, ನಿಮ್ಮ ಕಾಂಟ್ಯಾಕ್ಟ್ಗೆ ಸಿಗ್ಬೋದು.
ಕಾಂಟ್ಯಾಕ್ಟ್ ಸಿಗ್ಬೋದು, ನಂಬರ್ ಕೊಡ್ತೇವೆ, ಗೂಗಲಲ್ಲಿ ಸಿಗ್ತದೆ.
ನಂಬರ್ ಏನು ಕೊಡ್ತೀರಾ? ಹ್ಞೂ,
ಗೂಗಲಲ್ಲಿ ನೇತ್ರಾವತಿ ನರ್ಸರಿ ಅಂತ ಸರ್ಚ್ ಮಾಡಿದರೆ ಸಿಗುತ್ತದೆ.
ನೇತ್ರಾವತಿ ನರ್ಸರಿ ಅಂತ ಹೇಳಿದ್ರೆ ಸಿಗುತ್ತೆ. ಇಲ್ಲಿ ನೋಡಿ ಯಾವ ರೀತಿ ಇದೆ ಅಂತ ಹೇಳಿ. ಅಣ್ಣ, ಈ ಹಲಸಲ್ಲಿ ಯಾವ ರೀತಿ ವೆರೈಟಿಗಳಿವೆ?
ಈ ಸಲ ಬನ್ನಿ, ಹಲಸಲ್ಲಿ ಗಮ್ಲೆಸ್ ಉಂಟು ನಮ್ಮಲ್ಲಿ, 2 ವರ್ಷದಲ್ಲಿ ಆಗುತ್ತೆ, ಹೈಟ್ ಮೀಡಿಯಮ್ ಹೋಗುತ್ತೆ.
ಅಂದರೆ ಗುಮ್ಲೆಸ್.
ಗಮ್ಲೆಸ್ ಉಂಟು, ಮೀಡಿಯಮ್ ಹೋಗುತ್ತೆ,
ಇದು ಎಷ್ಟು ವರ್ಷಕ್ಕೆ ಬರುತ್ತೆ?
2 ವರ್ಷ, 2 ವರ್ಷಕ್ಕೆ ಬರ್ತದೆ.
2 ವರ್ಷಕ್ಕೆ. ಆಮೇಲೆ
ಇದು ವಿಯೆಟ್ನಾಂ ಸೂಪರ್ ಅರ್ಲಿ ಅಂತ, ಸರ್ವ ಋತು, ಎನಿ ಟೈಮ್, ಎಲ್ಲ ಟೈಮಲ್ಲಿ ಆಗುತ್ತೆ.
ಹಾಂ ಹಾಂ, ಎನಿ ಟೈಮ್ ಆಗುತ್ತೆ.
ಆಗುತ್ತೆ. 1 ವರ್ಷ, 1.5 ವರ್ಷದಲ್ಲಿ ನಿಮಗೆ ಹಣ್ಣು ಕೊಡ್ತದೆ. ಫಸ್ಟ್ ಸ್ಟಾರ್ಟಿಂಗ್ ಬರುತ್ತೆ, ಕೆಳಗೆ ಆಗುತ್ತೆ ಹಣ್ಣು, ದೊಡ್ಡದು ಹಣ್ಣು ಆಗಲ್ಲ, ಮೀಡಿಯಮ್ ಸೈಜ್ ಬರುತ್ತೆ.
1.5 ವರ್ಷಕ್ಕೆ ಬರುತ್ತೆ. ಹಾಂ ಹಾಂ ಹಾಂ, Medium size.
ಇನ್ನೊಂದು J33, ಅದು ಜಗತ್ತಿನ ನಂಬರ್ 1
K32 ಜಗತ್ತಿನ ನಂಬರ್ 1 ಹಲಸು ಅಂತ.
ಇನ್ನೊಂದು ಆಯುರ್ವೇದಿಕ್, ಅದು ಹೈಟ್ ಹೋಗುತ್ತೆ, ಹಲಸು ದೊಡ್ಡದು, 4 ವರ್ಷ ಬೇಕು ಏಳಲಿಗೆ, ದೊಡ್ಡದಾಗುತ್ತೆ, ಸೈಜ್ ದೊಡ್ಡದು, ಸೈಜ್ ದೊಡ್ಡದು, ಹಾಂ ಹೈಟ್ ಗಿಡ ಸಹ ಹೈಟ್ ಹೋಗುತ್ತೆ.
ಹಾ ಹಾ, ಅಂದ್ರೆ ದೊಡ್ಡ ಆಗು ಹಲಸಿನಕಾಯಿ ದೊಡ್ಡ ಆಗ ಸೈಜ್ ದೊಡ್ಡದು. ಇದು
ಅದು ಮ್ಯಾಂಗೋಸ್ಟಿನ್,
ಯಾವ ರೀತಿ ಬರುತ್ತೆ? ಕಪ್ಪಾಗಿ ಕಾಣಿಸ್ತಾ ಇದೆ.
ನಿಮ್ಗೆ ನೆರಳಲ್ಲಿ ಆಗೋದು, ಅಂದರೆ ಬಿಸಿಲಾಗಲ್ಲ, ಇದು ನೆರಳಲ್ಲಿ ಆಗೋದು.
ಹಾ, ಬಿಸಿಲಾಗ. ಅದು ಎಷ್ಟು ವರ್ಷದ ಬರುತ್ತೆ?
ಅದು 3-4 ವರ್ಷ ಬೇಕು, 4 ವರ್ಷ.
4 ವರ್ಷ.
ಇನ್ನೊಂದು ಅದು ಗಿಡ್ಡದಲ್ಲಿ ಕೆಂಪು ಹಲಸು ಅಂತ,
ಇಲ್ಲಿ ನೋಡಿ, ಇದು ಏನ್ ನೋಡ್ತಾ ಇದ್ದಾರೆ, ಗಿಡ್ಡದಲ್ಲಿ ಕೆಂಪು ಹಲಸು ಅಂತ ಇದೆ. ಇದು ಯಾವ ರೀತಿ ಅಣ್ಣ? ಇದು ಯಾವ ರೀತಿ ಬೆಳೆ? ಎಷ್ಟು ವರ್ಷಕ್ಕೆ
ಅದು ಡೆಂಗ್ಸೂರಿ ಅಂತ. ನಿಮಗೆ ಅದು 3 ವರ್ಷದಲ್ಲಿ ಏಳು ಕೊಡ್ತದೆ ಹಣ್ಣು, ಅಂದರೆ ಬುಡದಲ್ಲಿ ಕೊಡುವಂಥದ್ದು ಹಣ್ಣು, ಅದು ಬುಡದಲ್ಲಿ ಬರ್ತದೆ, ಗಿಡ್ಡದಲ್ಲಿ ಹಲಸು.
ಬುಡದಲ್ಲೇ? ಇಲ್ಲಿ ನೋಡಿ, ಆ ಗಿಡ ನೋಡಿ ಯಾವ.
ಅದು ಅಮ್ಮ 350 ಸಣ್ಣ ಗಿಡ.
ಇಲ್ಲಿ ನೋಡಿ ಹಲಸಿನ ಗಿಡಗಳು ಯಾವ ರೀತಿ ಇದ್ದಾವೆ.
ಮಂಡೆ ಎಲ್ಲ ಇರ್ತಾರೆ, ಏನು ತೊಂದರೆ ಇಲ್ಲ.
ಇಲ್ಲಿ ನೋಡಿ, ಇಲ್ಲೊಂದು ಬೋರ್ಡ್ ಹಾಕಿದೆ, ಒಂದು ವರ್ಷದಲ್ಲಿ ಫಸಲು ಕೊಡುವ ಸರ್ವ ಋತು. ಎಷ್ಟೊಂದು ಬಗೆಯ ಹಲಸುಗಳಿದ್ದಾವೆ ನೋಡಿ. ನಮಗೆ ಕೆಲವೊಂದು ಹಲಸುಗಳು ಮಾತ್ರ ಗೊತ್ತುಂಟು, ಆದ್ರೆ ಇಷ್ಟೆಲ್ಲ ಬಗೆ ಇದೆ ಅಂತ ಹೇಳ್ಬಿಟ್ಟು ನನಗೆ ಹೀಗೆ ಗೊತ್ತಾಗಿದೆ. ನೋಡಿ, ನಾನಾ ಬಗೆಯ ತರಕಾರಿ ಬೀಜಗಳು, ಎಷ್ಟೊಂದು ಬಗೆಯ ತರಕಾರಿ ಬೀಜಗಳು ಇಲ್ಲಿದ್ದಾವೆ. ನಮಸ್ಕಾರ.
ನಮಸ್ಕಾರ.
ಯಾವ ರೀತಿ ಗೋವಿದು
ಇದು ಮಂಗನನ್ನು ಓಡಿಸೋಕೆ ಹೋಗ್ತಾರೆ ಇದು.
ಮಂಗನನ್ನು ಯಾವ ರೀತಿ ಇದು?
ಹೌದು, ಇದು ಅಟಮ್ ಬಂಬ ಹಾಕೊಳ್ಳೋದು ಸರ್. ಈಗ ಅಟಮ್ ಬಂಬ ಹಾಕಿ ಎದುರುಗಡೆಯಿಂದ ಕಲ್ಲು ಹಾಕೊಳ್ಳೋದು, ಬೆಂಕಿ ಹಚ್ಚಿ ಇಟ್ಕೊಂಡ್ರೆ ಆಯ್ತು ಸರ್.
ಹಾ ಹಾ
120 ಫೀಟ್ ಹೋಗ್ತದೆ ಕಲ್ಲು.
ಹಾ,
ಮಂಗನನ್ನು ಹೆದರಿ ಓಡಿಸ್ಲಿಕ್ಕೆ ಒಳ್ಳೇದಾಗ್ತದೆ.
ನೋಡಿ, ಅವರು ಆಟಮ್ ಬಾಂಬ್ ಹಾಕ್ತಾ ಇದ್ದಾರೆ.
ಹಿಂಗೆ ಮಾಡಿ ಒಳಗೆ ಹಾಕಬೇಕು, ಮುಚ್ಚಳ ಹಾಕೋಬೇಕು. ಇಲ್ಲಿಂದ ಒಂದು 10-15 ಕಲ್ಲು ಹಾಕಿ ಬೆಂಕಿ ಹಚ್ಬೇಕು ಸರ್.
ಕಲ್ಲು ಹಾಕಿ
ಇಲ್ಲಿ ಬೆಂಕಿ ಹಚ್ಚಿ
ಅಲ್ಲಿ ಬೆಂಕಿ ಹಾಕಿ ಹಿಡಿದ್ರೆ ಆಯ್ತು.
ಹಿಡಿದ್ರೆ ಆಯ್ತು. ಶಬ್ದಕ್ಕೆ ಶಬ್ದವೂ ಬರ್ತದೆ, ಕಲ್ಲು ಹೋಗಿ ಮಂಗನಿಗೆ ಹೊಡಿ, ಸಾಯಲ್ಲ, ಹೆದರಿ ಓಡೋಗ್ತದೆ, ಹೆದರಿಸ್ಲಿಕ್ಕೆ.
ಹೆದರ್ಸೋಕಷ್ಟೇ. ನೀವು ಈ ರೀತಿ ಗನ್ಗಳು ಬೇಕಾದ್ರೆ ಇವರನ್ನು ಸಂಪರ್ಕಿಸ್ಬೋದು.
ಇಲ್ಲಿದೆ ಸರ್ ನೋಡಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ ಯಾವ್ಯಾವ ರೀತಿ ಹಣ್ಣುಗಳಿದಾವೆ ಅಂತ, ಮಾವಿನ ಹಣ್ಣುಗಳು. ಇದು ಯಾವ್ದಣ್ಣ? ಕಾಲ್ಪಾಮ್. ಇದು ಕಲ್ಲಪೂಡ. ಇದು Totapuri.
Totapuri, Malgova, same Alphonso, Sendura, Sendura, Malgova, Alphonso, Totapuri.
ಇದು Alphonso. ಸಿಂಧೂರ. Same ಎಲ್ಲ.
ಸಿಂಧೂರ, ಸಿಂಧೂರ
ಸಿಂಧೂರ ನೋಡಿದ್ರೇನೆ ತಿನ್ಬೇಕು ಅನ್ಸ್ತದ.
ತುಂಬಾ ಚೆನ್ನಾಗಿದೆ ಅಣ್ಣ. ಹೌದು, ಇದು ಅಣ್ಣ 150 ಅಣ್ಣ.
ಹೆಸರೇನಂದ್ರೆ ಅಣ್ಣ?
ಸಿಂಧೂರ.
ಸಿಂಧೂರ.
ಹಾಂ,
ಈಗಷ್ಟೇ ನಮ್ಮ
ಆಪರೇಷನ್ ಮಾಡಿ.
ಆರ್ಮಿಯವರು ಆಪರೇಷನ್ ಮಾಡಿದ್ದಾರೆ ಸಿಂಧೂರ ಅಂತ ಹೇಳ್ಬಿಟ್ಟು. ಸಖತ್ತಾಗಿದೆ.
ಮಲ್ಗೋಬ
ಸೇಮ್ ಅಲ್ಲ. ಮಲ್ಗೋಬಾ, ಬಾದಾಮ್, ತೋತಾಪುರಿ. ಇಲ್ಲಿ ನೋಡಿ, ಎಲ್ಲ ಕಡೆನೂ ಮಾವಿನ ಹಣ್ಣು.
ಅದು ನಾನು 200 rupees, Kalapari 200, Hapus 150.
ಇಲ್ಲ ಇಲ್ಲ, English explain, English English.
ಮಾತಾಡ್ತಾರಾ? ಮಾವನ್ನ ನೋಡಿದ್ರಿ, ಮಾವಿನ ಹಣ್ಣುಗಳನ್ನು ನೋಡಿದ್ರಿ. ಇಲ್ಲಿ ನೋಡಿ ಹಲಸಿನ ಹಣ್ಣುಗಳು. ಕೃಷಿ ಮೇಳದಲ್ಲಿ ಈ ರೀತಿ ಪಿಂಗಾಣಿ ಪಾತ್ರೆಗಳಂತಹ ರೀತಿಯನ್ನು ಇಟ್ಟಿದ್ದಾರೆ. ನೋಡಿ, ಮ್ಯಾಜಿಕ್ ಲ್ಯಾಂಪ್.
ಉಪ್ಪಿನಕಾಯಿ ಅಂತ ಹೇಳಿದ್ರೆ ಎಲ್ಲರಿಗೂ ಇಷ್ಟ ಇದ್ದೇ ಇರುತ್ತೆ. ಇಲ್ಲಿ ನೋಡಿದ್ರೆ ಎಲ್ಲ ಬಗೆಯ ಉಪ್ಪಿನಕಾಯಿಗಳಿದ್ದಾವೆ. ಇಲ್ಲಿ ನೋಡಿ, ಅಪ್ಪೆ ಮಿಡಿ, ಜೀರಿಗೆ ಮಿಡಿ.
ಬಿಡಿ, ಜೀರಿಗೆ ಬಿಡಿ.
ಯಾವ್ಯಾವ ರೀತಿ ಉಪ್ಪಿನಕಾಯಿ ಇದ್ದಾವೆ?
ಉಪ್ಪಿನಕಾಯಲ್ಲಿ ಒಂದು 20ರಿಂದ 25 ವೆರೈಟಿ ಇದೆ.
ಹಾ,
ಮೊದಲನಾಗಿ ಅಪ್ಪೆ ಮಿಡಿ, ಎರಡನೇದು ಜೀರಿಗೆ ಮಿಡಿ, ಮೂರನೇದು ಮಾವಿನ ಮಿಡಿ.
ಜೀರಿಗೆ ಮಿಡಿ, ಮಾವಿನ ಮಿಡಿ,
ಜೀರಿಗೆ ಮಿಡಿ ಮತ್ತು ಅಪ್ಪೆ ಮಿಡಿ ನಮ್ಮೂರಲ್ಲಿ ಬೆಳೆಯಲ್ಲ, ಅತ್ತ ಘಟ್ಟ ಸೈಡು.
ಘಟ್ಟದ ಸೈಡ್ ಮಾತ್ರ.
ಅದಕ್ಕಾಗಿ ಭಾರಿ ಸ್ವಲ್ಪ ಬೇಡಿಕೆ ಅದಕ್ಕೆ ಜೀರಿಗೆ ಮತ್ತು ಅಪ್ಪೆ ಮಿಡಿ. ನೆಕ್ಸ್ಟ್ ಬರ್ತದೆ ನಿಮಗೆ ಕಣಿಲೆ. ಕಣಿಲೆ ಅಂದರೆ ಬಿದಿರು,
ಬಿದಿರು ಅಂದ್ರೆ?
ಬಿದಿರಿದು ಅದು ಬಿದಿರು ಬರ್ತಲ್ಲ, ಅದರಿಂದ ರೆಡಿ ಮಾಡೋದು ಬಿದಿರು.
ಹಾ ಹಾ, ಗೊತ್ತಾಯ್ತು, ಬಿದಿರಿಂದ ರೆಡಿ ಮಾಡಿ. ಹಾ ಹಾ,
ಮತ್ತು ಕರಂಡೆ ಬರ್ತದೆ. ಕುಂದಾಪುರ ಭಾಷೆಯಲ್ಲಿ ಯಾವುದು ಕವಳೆಕಾಯಿ ಅಂತಾರೆ, ಕವಳೆಕಾಯಿ.
ಕವಳೆಕಾಯಿ,
ಅದು ನೆಕ್ಸ್ಟ್ ನಿಮಗೆ ಲಿಂಬು ಬರ್ತದೆ, ನೆಲ್ಲಿಕಾಯಿ, ಅಮಟೆ ಮಿಡಿ, ಮಿಕ್ಸ್ ತರಕಾರಿ,
ಲಿಂಬು, ನೆಲ್ಲಿಕಾಯಿ, ಅಮಟೆ ಮಿಡಿ ಮಿಕ್ಸ್.
ಮಾವಿನ ತುಂಡು, ಬೆಳ್ಳುಳ್ಳಿ, ಹಸಿಮೆಣಸು,
ಹಾ, ಬೆಳ್ಳುಳ್ಳಿ, ಹಸಿಮೆಣಸು. ಇದು ಯಾವ ರೀತಿ ಹಪ್ಪಳ?
ಮತ್ತು ಹಪ್ಪಳ, ಹಲಸಿನ ಹಪ್ಪಳ, ಹಲಸಿನ ಹಣ್ಣಿನ ಮಾಂಬ್ಲ, ಮಾವಿನ ಹಣ್ಣಿನ ಮಾಂಬ್ಲ, ಮಜ್ಜಿಗೆ ಮೆಣಸು, ಮಸಾಲೆ ಮೆಣಸು, ಸಾಂಬಾರು ಪೌಡರ್ ಎಲ್ಲ ಬರ್ತದೆ.
ಹಲಸಿನಕಾಯಿ ಹಪ್ಪಳ. ಇಲ್ಲಿ ನೋಡಿ, ಹಲಸಿನಕಾಯಿ ಹಪ್ಪಳ ಹಾಗೆ ಹಲಸಿನಕಾಯಿ ಚಿಪ್ಸ್. ನೀವಿವಾಗ ನೋಡ್ತಾ ಇರೋದು ಹಲಸಿನಕಾಯಿ ಚಿಪ್ಸ್.
ಸುನೀಲ್ ಅವರು ವೇದಿಕೆಗೆ ಬರಬೇಕಾಗಿ ವಿನಂತಿ. ಸುನೀಲ್ ಕುಮಾರ್, ಸುನೀಲ್ ಅವರು ವೇದಿಕೆಗೆ ಬರಬೇಕಾಗಿ ವಿನಂತಿ.
ಬನ್ನಿ, ಡೆಮೋ ನೋಡಿ. ಇಲ್ಲಿ ಮ್ಯಾಜಿಕ್ ಟವಲ್ ಇದೆ, ಬನ್ನಿ ಸರ್. ಎಕ್ಸ್ಕ್ಯೂಸ್ ಮೀ, ಮ್ಯಾಜಿಕ್ ಟವಲ್ ಇದೆ, ಒಂದ್ ಸೆಕೆಂಡ್ ನೋಡ್ಕೊಂಡು ಹೋಗಿ. ಬನ್ನಿ ಸರ್, ಡೆಮೋ ನೋಡಿ ಬನ್ನಿ ಇಲ್ಲಿ. ನೋಡಿ, ಇದು ಮ್ಯಾಜಿಕ್ ಟವಲ್ ಅಂತ, multipurpose use, kitchen, car, bike ಎಲ್ಲ ಹೊಸ. ಈ ತರ ಗ್ಯಾಸ್ ಸ್ಟವ್ ಮೇಲೆ ನೋಡಿ, ಕಾಫಿ, ಟೀ, ಸಾಂಬಾರ್, ಚಟ್ನಿ, ಮಸಾಲಾ, ಹಾಲು, ನೀರು, ಜ್ಯೂಸ್ ಏನೇ ಒಂದು ಸರಿಗೆ ರೆಡಿ ಆಗುತ್ತೆ.
ಹೌದು. ವಿಜಯ ವಿನಾಯಕನೇ,
ಪೂರ್ತಿ ಇಂಡೋದಿ ಮನೆಯಲ್ಲಿ cupboards, dining table, car glass, ಸ್ನಾನ ಮಾಡ್ತೀರಾ ತಲೆನೂ ಒರೆಸಿ. Air dry towel, automatically liquid dry.
ಗಜಮುಖನೇ,
ಬಟ್ಟೆ ಎಲ್ಲ ಇದು ಮೈಕ್ರೋ ಫೈಬರ್. 2 ವರ್ಷ ಬರುತ್ತೆ.
ಕರುಣಾ ಸಾಗರನೇ,
ಒಂದು ಟವಲ್ 100 ರೂಪಾಯಿ. All purpose, sports, bath, makeup, kitchen, car glass, any purpose use.
Vijaya ವಿನಾಯಕನೇ, ಗಜಮುಖನೇ, ಕರುಣಾ ಸಾಗರನೇ, ಗಜಮುಖನೇ, ಕರುಣಾ ಸಾಗರನೇ.
ಬರೀ 100 ರೂಪಾಯಿ. ಹೋಗ್ಬೋದು.
ವಿಜಯ ವಿನಾಯಕನೇ, ನೀನೆ ಮೊದಲು ನಿನ್ನಿಂದ ತಾನೇ ಆರಂಭ ಜಗದಲ್ಲೆಲ್ಲ. ಮೊದಲ ಪೂಜೆ ನಿನಗಾದ ಮೇಲೆ ಇನ್ನುಳಿದ ಪೂಜೆಯೆಲ್ಲ. ನೀನೆ ಮೊದಲು ನಿನ್ನಿಂದ ತಾನೇ ಆರಂಭ ಜಗದಲ್ಲೆಲ್ಲ. ಮೊದಲ ಪೂಜೆ ನಿನಗಾದ ಮೇಲೆ ಇನ್ನುಳಿದ ಪೂಜೆಯೆಲ್ಲ. ನೀನು ಹರಸಿದರೆ ಯಾವ ಕಾರ್ಯಕ್ಕೂ ವಿಘ್ನ ಎಂಬುದಿಲ್ಲ. ನೀನು ಹರಸಿದರೆ ಯಾವ ಕಾರ್ಯಕ್ಕೂ ವಿಘ್ನ ಎಂಬುದಿಲ್ಲ. ವಿಜಯ ವಿನಾಯಕನೇ ಗಜಮುಖನೇ.
ಸ್ಟಾಲ್ಗಳಿಗೂ ನಮಸ್ಕಾರಗಳು, ವೇದಿಕೆ ಸ್ವಾಗತಗಳು. ಮುಂಭಾಗದಲ್ಲಿರುವ ವೇದಿಕೆ ಮೇಲಿರುವಂಥ ಮುಂಭಾಗದಲ್ಲಿರುವಂಥವರಿಗೂ ಸ್ವಾಗತಗಳು ಎಲ್ಲರಿಗೂ.
ಸರ್ವರನ್ನು ಸ್ವಾಗತಿಸಿದ ಸರ್ ತಮಗೂ ಧನ್ಯವಾದ, ಸ್ವಾಗತ. ಇದೀಗ ಕಾರ್ಯಕ್ರಮದ ಪ್ರಮುಖ ಘಟ್ಟವಾದ ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಬೇಕಾಗಿ ನಮ್ಮ ಈ ಕಾರ್ಯಕ್ರಮದ ಉದ್ಘಾಟಕರು ಹಾಗೂ ಅತಿಥಿಗಳಲ್ಲಿ ಕಳಕಳಿಯ ವಿನಂತಿ.
ಇಲ್ಲಿ ನೋಡಿ, ಇಲ್ಲಿ ಯಾವ ಏನ್ ಮಾಡ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದೀರಿ? ಕಬಾಬ್. ಕಬಾಬ್, ಹಲಸಿನ ಕಬಾಬಾ? ಹಾ, ಹಲಸಿನ ಕಬಾಬ್. ಅಂದ್ರೆ ಈ ಕೊಚ್ಚಿ
ಓಂ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಶತ್ರು ಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮಸ್ತುತೆ.
SM Ishraq, SP jewellers, Sunil Karvi ಬಂದು ವೇದಿಕೆಯಲ್ಲಿ ಸ್ಮರಣಿಕೆಯನ್ನು ಕೊಡಬೇಕಂತ ವಿನಂತಿ. ಇದರಿಂದ ತೆಗಿತ ಆಯ್ತಲ್ಲ, ಸರಿ ಸರಿ.
ಧನ್ಯವಾದಗಳು ಸರ್. ಇದೀಗ ಕಾರ್ಯಕ್ರಮದ ಕೊನೆಯ ಹಂತ ಧನ್ಯವಾದ ಸಮರ್ಪಣೆ ಲಯನ್ಸ್ ಜಗದೀಶ್ ವಾಸುದೇವ್ ಇವರಿಂದ.
ಲಯನ್ಸ್ ಕ್ಲಬ್ ಕುಂದಾಪುರ ಕ್ರೌನ್ ನಮ್ಮ ವತಿಯಿಂದ ಸತತ ಎರಡನೇ ವರ್ಷದ ಹಲಸು ಹಾಗೂ ಕೃಷಿ ಮೇಳ ಈ ಒಂದು ಸಮಾರಂಭವನ್ನು ವಿದ್ಯುಕ್ತವಾಗಿ ಉದ್ಘಾಟನೆಯನ್ನು ಮಾಡಿರುವಂಥ ನಮ್ಮ ಲಯನ್ಸ್ ಕ್ಲಬ್ನ ಡಿಸ್ಟಿಕ್ನ ಸೆಕೆಂಡ್ ಗವರ್ನರ್ ಆಗಿರುವಂಥ, ವೈಸ್ ಗವರ್ನರ್ ಆಗಿರುವಂಥ PMJF Hariprasad Rai ಇವರಿಗೆ ನಮ್ಮ ಕ್ಲಬ್ನ ಪರವಾಗಿ ಹಾರ್ದಿಕವಾದ ಧನ್ಯವಾದಗಳು. ನಮ್ಮೊಂದಿಗೆ ಆಗಮಿಸಿರುವಂಥ ಲಯನ್ಸ್ ಕ್ಲಬ್ನ ಅಂಬಾಸಿಡರ್ ಅರುಣ್ ಕುಮಾರ್ ಹೆಗಡೆ ಇವರಿಗೂ ಸಹ ಧನ್ಯವಾದಗಳು. ಹಾಗೆ ನಮ್ಮ ಈ ಒಂದು ಕಾರ್ಯಕ್ರಮದ ಮತ್ತೋರ್ವ ಮುಖ್ಯ ಅತಿಥಿಗಳು ನಮ್ಮ ಊರಿನವರೇ ಆಗಿರುವಂತಹ ಶ್ರೀಯುತ ಸತೀಶ್ ಕುಮಾರ್ ಶೆಟ್ಟಿ, ಸನ್ನಿಧಿ ಟ್ರಾವೆಲ್ಸ್, ಇವರಿಗೂ ಸಹ ಧನ್ಯವಾದಗಳು. ಹಾಗೆ ಇವರ ಸುಪುತ್ರರು ಹಾಗೂ ಅವರು ಸಹ ಓನರ್ ಆಗಿರುವಂಥವರು ಸನ್ನಿಧಿ ಟ್ರಾವೆಲ್ಸ್ನಿಂದ ಸನ್ನಿಧಿ ಶೆಟ್ಟಿ ಇವರಿಗೂ ಸಹ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಹಾಗೆ ಇನ್ನೋರ್ವ ಅತಿಥಿಯಾಗಿರುವಂತಹ ಶ್ರೀಯುತ ಇರ್ಷಾದ್ SPG jewellers ಇವರಿಗೂ ಸಹ ನಮ್ಮ ಕ್ಲಬ್ನ ಪರವಾಗಿ ಹಾರ್ದಿಕವಾದ ಧನ್ಯವಾದಗಳು. ಹಾಗೆ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಮಾಧ್ಯಮ ಮಿತ್ರರು ಎಲ್ರಿಗೂ ಸಹ ನಮ್ಮ ಕ್ಲಬ್ನ ಪರವಾಗಿ ಹಾರ್ದಿಕವಾದ ಧನ್ಯವಾದಗಳು. ಹಾಗೆ ವೇದಿಕೆ ಮೇಲೆ ಉಪಸ್ಥಿತಿರುವಂಥ ಕ್ಲಬ್ನ ಎಲ್ಲ ಪದಾಧಿಕಾರಿಗಳು ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿರುವಂಥ ಎಲ್ರಿಗೂ, ಹಾಗೆ ಈ ಒಂದು ಕಾರ್ಯಕ್ರಮವನ್ನು ನಿರೂಪಣೆ ಮಾಡಿರುವಂತಹ ನಿರೂಪಕರು, ಸಹೋದರಿ, ನಿಮ್ಮ ಹೆಸರು ನಮಗೆ ಸರಿಯಾಗಿ ಗೊತ್ತಿಲ್ಲ, ನಿಮಗೂ ಸಹ ನಮ್ಮ ಕ್ಲಬ್ನ ಪರವಾಗಿ ಹಾರ್ದಿಕವಾದ ಧನ್ಯವಾದಗಳು. ಹಾಗೆ ಮಾಧ್ಯಮ ಮಿತ್ರರು ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಧ್ವನಿವರ್ಧಕದ ಸೇವೆ ಹಾಗೂ ಬೆಳಕಿನ ಸೇವೆಯನ್ನು ನೀಡಿರುವಂಥ ಸೈಂಟ್ ಅಂತೋನಿ ಗ್ರೂಪ್, ಹಾಗೆ ಈ ಒಂದು ಕ್ಲಬ್ ಇಲ್ಲಿಗೆ ಬಂದಿರುವಂಥ ಪ್ರತಿಯೊಂದು ಸ್ಟಾಲ್ನವರು ಎಲ್ರಿಗೂ ಸಹ ನಮ್ಮ ಕ್ಲಬ್ನ ಪರವಾಗಿ, ಹಾಗೆ ಈ ಒಂದು ಕಾರ್ಯಕ್ರಮ ನೆರವೇರಬೇಕಾದ್ರೆ ಒಬ್ಬರಿಂದ ಸಾಧ್ಯ ಇಲ್ಲ, ಪ್ರತಿಯೊಬ್ಬರ ಸಹಕಾರ ನಮಗೆ ಅತಿ ಅವಶ್ಯಕ. ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಗ್ರೌಂಡಿನ ವ್ಯವಸ್ಥೆಯನ್ನು ಮಾಡಿಕೊಟ್ಟಿರುವಂತಾಗಿರ್ಬೋದು ಪುರಸಭೆ, ಕುಂದಾಪುರ ಪುರಸಭೆ ಅದರ ಅಧ್ಯಕ್ಷರು ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರು, ಹಾಗೆ ಇಲ್ಲಿ ಇನ್ನೆರಡು ದಿವಸಗಳಲ್ಲಿ ಬಹಳ ದೊಡ್ಡ ಒಂದು ವಾಹನ ದಟ್ಟಣೆ ಆಗ್ತದೆ. ಅದನ್ನು ನಿರ್ವಹಿಸಲಿಕ್ಕೆ ಬೇಕಾಗಿರುವಂಥ ಪೊಲೀಸ್ ಠಾಣಾ ಸಿಬ್ಬಂದಿಯವರಿಗೆ, DYSP ಹಾಗೆ ಎಲ್ಲ ಸಂಚಾರಿ ಮಾಧ್ಯಮದವರಿಗೆ ಎಲ್ರಿಗೂ ಸಹ ನಮ್ಮ ಕ್ಲಬ್ನ ಪರವಾಗಿ ಹಾರ್ದಿಕವಾದ ಧನ್ಯವಾದವನ್ನು ಹೇಳ್ತೇನೆ.
ನೋಡಿ, ಹಲಸಿನ ಪೋಡಿ, ಹಲಸಿನ ಮುಳ್ಕ, ಹಲಸಿನ ಹಣ್ಣಿನ ಕಬಾಬ್. ನಾವು ಊರ್ ಕಡೆ ಎಲ್ಲ ಮಾಡ್ಕೊಂಡು ತಿಂತೀವಲ್ಲ ಹಲಸಿನ ಹಣ್ಣಿನ ಗಟ್ಟಿ ಅಂತ ಹೇಳ್ಬಿಟ್ಟು, ನೋಡಿ ಯಾವ ರೀತಿ ಇದೆ ಮಾಡಿದ್ದಾರೆ. ನೋಡಿ. ಏನಮ್ಮ ಇದು? ಹಲಸಿನ ಹೋಳಿಗೆ, ಮಾವಿನ ಹೋಳಿಗೆ, ಪೈನಾಪಲ್ ಹೋಳಿಗೆ, ಗೆಣಸಿನ ಹೋಳಿಗೆ, ಕ್ಯಾರೆಟ್ ಹೋಳಿಗೆ. ನೋಡಿ ಯಾವ ರೀತಿ ಮಾಡ್ತಾರ.
ಎಲ್ಲ ಬಿಸಿ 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 ಬಿಸಿ
ಬಿಸಿ ಬಿಸಿ. ಇದು ಅಮ್ಮ ನಂಗೊಂದು
ಮಾವು ಬೇಕಾ, ಹಲಸು ಬೇಕಾ?
ಮಾವು ಕೊಡಿ. ಬಿಸಿನಾ? ತಾಳಿ ತಾಳಿ, ಹಾ ಹಾಕಿ. ಇಲ್ಲಿ ನೋಡಿ ತುಪ್ಪ ಹಾಕ್ತಾ ಇದ್ದಾರೆ.
ನೋಡಿ ಗೌರಿ ತುಪ್ಪ ಹಾಕ್ತಿದ್ದಾರೆ.
ನಂದಿನಿ ನಂದಿನಿ ತುಪ್ಪ. ಫಸ್ಟ್ ಟೈಮ್ ಇಲ್ಲಿ ನೋಡಿ ಮಾವಿನ ಹಣ್ಣಿನ ಹೋಳಿಗೆಯನ್ನ ಟೇಸ್ಟ್ ಮಾಡ್ತಾ ಇದ್ದೀವಿ. ಸೂಪರ್ ಆಗಿದೆ, ಆದ್ರೆ ಬಿಸಿ ಬಿಸಿ ಆಗಿದೆ, ಸಿಕ್ಕಾಪಟ್ಟೆ ಬಿಸಿ ಇದೆ. ಈಗಷ್ಟೇ ಮಾಡಿಕೊಟ್ರು ಅಮ್ಮ. ಅಮ್ಮ ನಿಮ್ಮ ಊರು ಯಾವುದು? ಮಂಗಳೂರಿಂದನಾ? ನೀವು ಎಲ್ಲ ಇದಕ್ಕೆ ಹೋಗ್ತಿದ್ರ ಹಲಸಿನ ಮೇಳಕ್ಕೆಲ್ಲ ಹೋಗ್ತಿದ್ರ? ನಿಮ್ದು ಇದೆಯಾ ಕಸಬು?
Mic mic mic.
ನಿಜವಾಗ್ಲೂ ಇದು ಸಖತ್ತಾಗಿದೆ. ಇದೇ ಮೊದಲನೇ ಬಾರಿಗೆ ನಾ ಟೇಸ್ಟ್ ನೋಡ್ತಾ ಇದ್ದೀನಿ. ನಿಜವಾಗ್ಲೂ ಸೂಪರ್ ಆಗಿದೆ. ಅಕ್ಕ ನಂದು 4 ದೋಸೆ ಲೆಕ್ಕ ಕಚ್ಚಿಗ
ಲೆಕ್ಕಕ್ಕೆ ಹಚ್ಕೋಬೇಕಂತ, ಲೆಕ್ಕಕ್ಕೆ ಬರ್ಕೊಳ್ಳಿ.
ಯಾವ್ದು ಸ್ಪೆಷಲ್ ಮೇಡಮ್ ನಿಮ್ದು?
ನೋಡಿ, ಅಕ್ಕನ ಹತ್ರ ಪಾರ್ಸಲ್ ತಗೊಳ್ತಾ ಇದ್ದೀನಿ. ನನಗೋಸ್ಕರ 2 ಹೋಳಿಗೆನ ಜಾಸ್ತಿನೇ ಹಾಕಿದ್ದಾರೆ ಅಕ್ಕ. ಧನ್ಯವಾದ ಅಕ್ಕ. ಇಲ್ಲಿ ನೋಡಿ, ಇಲ್ಲಿ ಎಷ್ಟೊಂದು ರಾಶಿಯ ಪೈನಾಪಲ್, ಮತ್ತೆ ಕಾಳಿನ ಮತ್ತು ಹಾ ಹಾ, ನೋಡಿ ಎಷ್ಟೊಂದು ರಾಶಿಯ ಹಲಸಿನ ಹಣ್ಣುಗಳು. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಹಲಸು ಮಾವಿನ ಮೇಳದಲ್ಲಿ ಯಾವ್ಯಾವ ರೀತಿ ಬಗೆಯ ಹಣ್ಣುಗಳು ಇದ್ವು ಅಂತ ಹೇಳ್ಬಿಟ್ಟು. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದ.